ಪ್ರಿಯ ವೀಕ್ಷಕರೇ ನಮಸ್ಕಾರ. ಇದೀಗ ನೀವು ನೋಡ್ತಿದ್ದೀರಾ UPPE NEWS, ನಾನು ನಿಮ್ಮ ಪ್ರಿಯ. ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರ ಬಜೆಟ್ನಲ್ಲಿ ಬಿಸಿಯೂಟ ತಯಾರಕರಿಗೆ ವೇತನ ಹೆಚ್ಚಿಸುವುದು ಮತ್ತು ವಿವಿಧ ಬೇಡಿಕೆಗಳನ್ನು ಈಡೇರಿಸಿ ಸರ್ಕಾರಕ್ಕೆ ಮನವಿಯನ್ನು ಸಲ್ಲಿಸಲಾಯಿತು. ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರ ಬಜೆಟ್ನಲ್ಲಿ ಬಿಸಿಯೂಟ ತಯಾರಕರಿಗೆ ವೇತನ ಹೆಚ್ಚಿಸುವುದು ಮತ್ತು ವಿವಿಧ ಬೇಡಿಕೆಗಳನ್ನು ಈಡೇರಿಸಿ ಮನವಿ ಸೇರಿದಂತೆ ಇತರೆ ಬೇಡಿಕೆಗಳನ್ನು ಈಡೇರಿಸಬೇಕೆಂದು ಬಿಸಿಯೂಟ ತಯಾರಕರ ಫೆಡರೇಷನ್ ರಾಜ್ಯ ಸಮಿತಿ ಕರೆಯ ಮೇರೆಗೆ ರಾಜ್ಯದಾದ್ಯಂತ ಪ್ರತಿಭಟನೆ ನಡೆಸುವ ಮೂಲಕ ಸರ್ಕಾರಕ್ಕೆ ಮನವಿ ಪತ್ರವನ್ನು ಸಲ್ಲಿಸಲು ಸೂಚಿಸಿದ ಮೇರೆಗೆ ಬೀದರ್ ಜಿಲ್ಲಾ ಬೀದರ್ ಬಿಸಿಯೂಟ ತಯಾರಕರು ಮನವಿಯನ್ನು ಸಲ್ಲಿಸಿದರು. ಜೊತೆಗೆ ಕರ್ನಾಟಕ ರಾಜ್ಯದಲ್ಲಿ ಕಳೆದಂತಹ ಇಪ್ಪತ್ಮೂರು ವರ್ಷಗಳಿಂದ ಸರ್ಕಾರಿ ಮತ್ತು ಅನುದಾನಿತ ಶಾಲೆಗಳು ಸೇರಿದಂತೆ ಕಿರಿಯ ಪ್ರಾಥಮಿಕ ಮತ್ತು ಪ್ರೌಢಶಾಲೆಗಳಲ್ಲಿ ಮಧ್ಯಾಹ್ನ ಉಪಹಾರ ಯೋಜನೆಯಡಿಯಲ್ಲಿ ಶಾಲೆಗಳಿಗೆ ಅಡುಗೆ ಕೆಲಸ ಮಾಡ್ತಿರುವಂತಹ ಬಿಸಿಯೂಟ ತಯಾರಕರ ಮಹಿಳೆಯರು ಅತ್ಯಂತ ಕಡಿಮೆ ಗೌರವ ಸಂಬಳವನ್ನು ದುಡಿಯುತ್ತಿದ್ದಾರೆ. ಮುಖ್ಯ ಅಡುಗೆಯವರಿಗೆ ಮಾಸಿಕ ರೂಪಾಯಿ ಮೂರು ಸಾವಿರದ ಏಳುನೂರು ಹಾಗೂ ಸಹಾಯಕ ಅಡುಗೆಯವರಿಗೆ ರೂಪಾಯಿ ಮೂರು ಸಾವಿರದ ಆರುನೂರು ಮಾತ್ರ ಗೌರವ ಸಂಬಳ ಬರ್ತಿದೆ. ಇದರಿಂದ ಬಿಸಿಯೂಟ ತಯಾರಕರು ಜೀವನ ನಡೆಸುವುದು ತುಂಬಾ ಕಷ್ಟಕರವಾಗಿದೆ. ಆದ್ದರಿಂದ ಇವರಿಗೆ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರ ಬಜೆಟ್ನಲ್ಲಿ ವೇತನ ಹೆಚ್ಚಳ ಮಾಡಬೇಕೆಂದು ಮನವಿ ಪತ್ರವನ್ನು ಸಲ್ಲಿಸಿದರು. ಇನ್ನು ಇದಾಗಿತ್ತು ಹೊತ್ತಿನ ವಿಶೇಷ. ಇನ್ನಿತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ UPPE NEWS.
ಬ್ಯಾಸಿಗೆ ವೇತನ ಕೊಡಲೇಬೇಕು, ಕೊಡಲೇಬೇಕು. ಬ್ಯಾಸಿಗೆ ವೇತನ, ಹೊಟ್ಟೆ ಸುಂದರ ಅಮ ವೇತನಕ್ಕೆ ಕೊಡಲೇಬೇಕು. ಹೊಟ್ಟೆ ಸುಂದಿನ ವೇತನ, ಹೊಟ್ಟೆ ಸುಂದರ ವೇತನ, ಬ್ಯಾಸಿಗೆ ವೇತನ, ಬ್ಯಾಸಿಗೆ ವೇತನ. ಅಕ್ಷರ ದಾಸೋಹ ಬಿಸಿಯೂಟ ತಯಾರಕರಿಗೆ ಬೇಕೇ ಬೇಕು.
Okay sir.
बोलो बोलो शुरू से।
मेरा नाम रजाबी है, हाई स्कूल है नन्ना। और हम सुबह नौ बजे साढ़े नौ को जाती, तीन साढ़े तीन तक रहती। हमारे को सौ रुपये में क्या पेट भरता क्या? हाँ, रोज के दस बीस रुपये पड़े तो हमारा पेट भरता है। कुछ दिन जाती तो दो सौ तीन सौ चार सौ रुपये कमा रही। हमने वही सौ रुपये में जाती हैं और सौ रुपये में दिया तभी अभी थे रोज बोलती स्कूल में
क्या काम करते तुम स्कूल में?
पकाती।
पूरा पूरा काम लगा रही हमारे को, बाथरूम धोने लगा रही हमारे, झाड़ू लगा रही,
सेकंड है, सब करने लगा रही। कैसे करना है? हमारा पेट भरता है इसमें सौ रुपये में।
तीन बजे तक
हम्म तीन साढ़े तीन तक क्या कभी के बाद चार बजते हम नानी काम करो बोलते सौ रुपये ले को करना, सौ रुपये में क्या पेट भरता है?
काम करो बोलते, झाड़ो बोलते, सब करो बोलते।
सब कर हर कुछ लेना नहीं, क्या नहीं क्या नहीं करता पकड़ती। हाँ, सौ बजे निकलती।
और रोज भी अंडे छे अंडे छे
अंडे लियो, मौज लियो, सब देती। एक काम दूसरा का नहीं है हमारे को, पूरा काम लगा रही।
हमारे को दस रुपये रोज तीन सौ रुपये से हम काम कर रहे हैं, तीन सौ से काम कर रहे हैं। हमारे को छुट्टियां में भी तनख्वाह नहीं देते, पंद्रह दिन की छुट्टियां में भी नहीं
अभी आप सरकार से क्या बोलना चाह रहे हैं?
सरकार से हमने तनख्वाह बढ़ाना तनख्वाह बढ़ाना है हमने।
वो दो महीने का नहीं आया बोलो जी।
कुछ नहीं, तनख्वाह बढ़ाना, मेहनत
ओ भाभी,
और आंगनबाड़ी में छोटे छोटे पाँच छह बच्चे रहते हैं, उनको दस
करने का।
वो दो महीने का काम काम।
दस हजार पगार है।
ಜಿಲ್ಲಾಧ್ಯಕ್ಷನಾಗಿ ನಾನು ಈ ವಾಹಿನಿ ಮೂಲಕ ತಮಗೆ ತಿಳಿಯಪಡಿಸುವುದೇನೆಂದರೆ, ಭಾರತ ದೇಶಕ್ಕೆ ಒಂದ್ ಸಾವಿರ ಒಂಬೈನೂರ ನಲವತ್ತೇಳನೇ ಇಸ್ವಿಯಲ್ಲಿ ಭಾರತ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕ್ಯದ. ಹಾಗಾದ್ರೆ ನಮ್ಮ ಬಿಸಿ ಊಟದ ಹೆಣ್ಮಕ್ಳಿಗೆ ಸ್ವಾತಂತ್ರ್ಯ ಸಿಕ್ಕಿಲ್ಲ ಅಂತ ನಾ ಈ ನಾನು ಹೇಳಕ್ ಬಯಸ್ತೀನಿ. ಯಾಕಂದ್ರೆ ಅಂಡಿ ಸುಲ್ದಿಂದು ರೊಕ್ಕ ಮೂವತ್ ಅರವತ್ ಪೈಸೆ ಕೊಡ್ಬೇಕು. ಒಂದ್ ಸಾಲ ಕೊಡ್ತಾರ, ಒಂದ್ ಸಾಲ ಕೊಡಲ್ರು. ಮತ್ ಮುಂಜಾನೆ ಏಳಕ್ಕೆ ಸಾಲಿಗೆ ಹೋಗ್ಬೇಕು, ನಾಲ್ಕು ನಾಲ್ಕುವರೆ ತಗ ಇರ್ಬೇಕು. ಇವ್ರಿಗೆ ಮೂರ್ ಸಾವಿರದ ಆರ್ನೂರು ರೂಪಾಯಿ ಅದ. ಉದ್ಯೋಗ ಖಾತ್ರಿದಾಗ ಮೂರ್ ಸಾವಿರ ಮೂರ್ ನೂರ ಐವತ್ತು ರೂಪಾಯಿ ಕೂಲಿ ಅದ. ಒಂದ್ ದೋನ್ ಗಂಟೆ ಓಡಾಡಿ ಬರ್ತಾರ ಅವ್ರು ಉದ್ಯೋಗ ಖಾತ್ರಿ. ಮಗರ್ ಇವ್ರಿಗೆ ಒಂದ್ ತಿಂಗಳಿಗೆ ಒಂದ್ ಮೂರ್ ಸಾವಿರದ ಆರ್ನೂರು ರೂಪಾಯಿ ವೇತನ ಅದ, ಗೌರವಧನ ಅದ. ಮೂರ್ ಸಾವಿರದ ಆರ್ನೂರು ರೂಪಾಯಿ ಗೌರವಧನ ಅದ. ಅದಕ್ ನಾ ಏನ್ ಹೇಳತ್ತೀನಿ ಅಂದ್ರ, ಸರ್ಕಾರ ಇದಕ್ಕೆ ಗಮನ ಕೊಟ್ಟು ಸುಮಾರು ಇಲ್ಲಾಂದ್ರ ಹದಿನೆಂಟು ಸಾವಿರ ರೂಪಾಯಿ ವೇತನ ಮಾಡ್ಬೇಕು. ಮತ್ತೇನದಂದ್ರ ತತ್ತಿ ಸುಲ್ದಿನ ರೊಕ್ಕ ಕೂಡಲೇ ಜಿಲ್ಲಾ ಎ ಡಿ ಆಗ್ಲಿ, ಜಿಲ್ಲಾ ಆಫೀಸರ್ ಆಗ್ಲಿ, ತಾಲೂಕಾ ಆಫೀಸರ್ ಆಗ್ಲಿ, ಹರ್ ಸಾಲಿಗೆ ಎಲ್ರಿಗೆ ಆರ್ಡರ್ ಕೊಡ್ಬೇಕು, ತತ್ತಿ ಸುಲ್ದಿನ ರೊಕ್ಕ ಎಲ್ರಿಗೆ ಕಳಿಸ್ತಾರಿ ಅಂತೇಳಿ. ಇವ್ರು ಎಕ್ದಮ್ ಏನ್ ಮಾಡ್ಯಾರ, S D M C account ರೊಕ್ಕ ಹಾಕ್ಯಾರ. ಅವ್ರ ಏನ್ ಮಾಡ್ಯಾರ, ಮಾಸ್ಟರ್ ಅವ್ರು ತಿಂದೋಗ್ಯಾರ. ಎಲ್ಲಿ ಬಿ ತತ್ತಿ ಸುಲ್ದಿನ ರೊಕ್ಕ ಯಾ ಅಡಿಗೆರಿ ಕುಳ್ಳತಿಲ್ಲ ತತ್ತಿ ಸುಲ್ದಿನ ರೊಕ್ಕ. ನೋಡಿದ ತಕ್ಷಣ ಎಲ್ಲರೂ ಎಲ್ಲ ಶಾಲೆಯಲ್ಲಿ ತತ್ತಿ ಕೂಡ ರೊಕ್ಕ ಕೊಡ್ಲಾಕ್ ಹಚ್ಬೇಕಂತ ಹೇಳಿ ತಮ್ಗೆ ಕೇಳಿಕೊಳ್ಳತೇನೆ ಜಿಲ್ಲಾ ಆಫೀಸರ್ಗ, ತಾಲೂಕಾ ಆಫೀಸರ್ಗಳಿಗೆ ಮತ್ತು ಜಿಲ್ಲಾಧಿಕಾರಿಗಳಿಗೆ. ಇಲ್ಲಾಂದ್ರೆ ನಾವು ಈಗ ಒಂದಿನ ಬಂದ್ ಮಾಡಿದೆವು ನಾವು, ಪೂರ ಎಲ್ಲ ಶಾಲೆಗೆ ಅಡಿಗೆ ಬಂದ್ ಮಾಡಿ ಧರಣಿ ಮಾಡ್ಬೇಕಾಗ್ಯದ. ಅದಕ್ಕ ಇದು ನಮ್ಮ ತಮ್ಗ ಎಚ್ಚರಿಕೆಯನ್ನು ಕೊಡ ಕೊಡುವನಾಗಿದ್ದೇನೆ. ಒಂದೇ ಮಾತು. ಎರಡನೇ ಮಾತು ಏನಂದ್ರ, ಇದು ಸರ್ಕಾರಕ್ಕೆ ಬಿಟ್ಟಿದ್ರ ಸರ್ಕಾರ ಮುಂದಿನ ಬಜೆಟಿನಾಗ ನಮಗ ಹದಿನೆಂಟು ಸಾವಿರ ಮಾಡಿಲ್ಲ ಅಂದ್ರ ನಾವು ಸತ್ಯಾಗ್ರಹ ಮಾಡ್ತೇವೆ ಅಂತ ಹೇಳಿ ಎರಡು ಮಾತು ಹೇಳಿ ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ವಿಶ್ವದಲ್ಲೇ ಅತಿ ಮುಖ್ಯವಾದದ್ದು ಬಿಸಿ ಊಟ. ಈ ಬಿಸಿ ಊಟ ಅನುಷ್ಠಾನಕ್ಕೆ ಬಂದು ಇಪ್ಪತ್ತೆರಡು ವರ್ಷ ಆಯಿತು. ಆದರೆ ಇಲ್ಲಿವರೆಗೆ ನಮಗೆ ಕೇವಲ ಮೂರು ಸಾವಿರ ಆರುನೂರು ರೂಪಾಯಿ ಗೌರವದ ಗೌರವ ಸಂಬಳದಿಂದ ಬದುಕ್ತಾ ಇದ್ದೆವು. ನಮಗೆ ಸಂಸಾರಕ್ಕೆ ಸಾಕಾಗ್ತಾ ಇಲ್ಲ. ನಮಗೆ ಕೇವಲ ನಾಲ್ಕೂವರೆ ತಾಸು ಅಂತ ಹೇಳ್ತಾ ಇದ್ದೀರಿ, ಆದರೆ ನಾವು ಎಂಟು ತಾಸು ಡ್ಯೂಟಿ ಮಾಡ್ತಾ ಇದ್ದೀವಿ. ಬೆಳಗ್ಗೆ ಎಂಟೂವರೆಗೆ ಹೋಗಿ ಸಾಯಂಕಾಲ ನಾಲ್ಕೂವರೆ ಗಂಟೆಗೆ ಮನೆಗೆ ಬರ್ತೇವೆ. ಆದರೆ ನಮಗೆ ಕನಿಷ್ಠ ವೇತನ ಕೊಡ್ತಾ ಇಲ್ಲ. ಎಷ್ಟೇ ಸಾರಿ ಎಷ್ಟೇ ಸಲ ನಾವು ಹೋರಾಟ ಮಾಡಿದರೂ ಕೇವಲ ಮೂರು ಸಾವಿರ ಆರುನೂರು ರೂಪಾಯಿಗೆ ಬಂದಿದ್ದೆವು. ಇನ್ನು ನಮ್ಗೆ ಈ ಮುಂದಿನ ಬಜೆಟ್ದಲ್ಲಿ ಕನಿಷ್ಠ ವೇತನ ಕೊಡ್ಬೇಕಂತ ನಾವು ಸರ್ಕಾರಕ್ಕೆ ಕೇಳ್ತೇವೆ. ನಮ್ಮ ಕೆಲಸ ಭಾಳ ಅದ. ಯಾರ ಬಂದು ಈ ಅಧಿಕಾರಿಗೆ ಸಂ ಈ ಸಂಬಂಧಪಟ್ಟ ಅಧಿಕಾರಿಗಳು ಬಂದು ನಮ್ಗೆ ಸ್ಕೂಲ್ನಲ್ಲಿ ವಿಸಿಟ್ ಮಾಡ್ಬೋದು. ಇಷ್ಟು ಹೇಳಿ ನನ್ನ ಮಾತು. ಬೇಸಿಗೆ ಏಪ್ರಿಲ್ ಮೇ ಸಂಬಳ ಕೊಡಬೇಕು.
ಅಕ್ಷರ ದಾಸೋಹ ಬಿಸಿಯೂಟ ತಯಾರಕರ ಫೆಡರೇಷನ್ ಎ ಟಿ ಸಿ ವತಿಯಿಂದ ನಾವು ಮುಖ್ಯಮಂತ್ರಿ ಕೇಳ್ಕೊಳ್ಳುವುದು ಏನಂದ್ರೆ ಏನಂದ್ರೆ ನಮ್ಮ ಹೆಣ್ಮಕ್ಳಿಗೆ ಮಿನಿಮಮ್ ಕನಿಷ್ಠ ತಮಿಳುನಾಡಿನಲ್ಲಿ ಇಪ್ಪತ್ತೈದು ಸಾವಿರ ರೂಪಾಯಿ ಸ್ಯಾಲ್ರಿ ಆಗಿದೆ. ಅದೇ ಇಲ್ಲಿ ನಮ್ಮ ಕರ್ನಾಟಕದಲ್ಲೂ ಅದು ಮುಂದುವರಿಸಬೇಕಾಗಿ ನಾವು ಅವರಲ್ಲಿ ನಾವು ಮನವಿ ಮಾಡ್ತಾ ಇದ್ದೇವೆ. ಇನ್ನು ಮುಂದಿನ ತಿಂಗಳಲ್ಲಿ, ಮುಂದಿನ ಅಂದ್ರೆ ಫೆಬ್ರವರಿ ಮಾರ್ಚ್ ತಿಂಗಳಲ್ಲಿ ಬಜೆಟ್ನಲ್ಲಿ ನಮಗೆ ಆರು ಸಾವಿರ ಮುನ್ನೂರು ಮಾಡ್ತೇನೆ ಅಂತ ಅವರು ಆಶ್ವಾಸನೆ ಕೊಟ್ಟಿದ್ದಾರೆ. ಮತ್ತು ಹಂಗೆ ಸೋನಿಯಾ ಪ್ರಿಯಾಂಕಾ ಗಾಂಧಿ ಅವರು ಬೆಳಗಾವಿ ಖಾನಾಪುರದಲ್ಲಿ ಆರನೇ ಗಂಟೆ ಆರು ಸಾವಿರ ರೂಪಾಯಿ ನಿಮಗೆ ಕೊಡ್ತೇವೆ, ನಮಗೆ ನಮಗೆ ಅಧಿಕಾರಕ್ಕೆ ಬಂದರೆ ನಾವು ಕೊಡ್ತೇವೆ ಅಂತ ಹೇಳಿದಾರೆ. ಅದು ಇನ್ನೂ ನೆನಪೇ ತಂದಿಲ್ಲ ಅವರು. ಅದೇ ರೀತಿ ಮಧು ಬಂಗಾರಪ್ಪರವ್ರಿಗೆ ನಾವು ಕೇಳ್ತಾ ಇದ್ದೇವೆ. ಇನ್ನೊಂದು, ನಮ್ಮ ಹೆಣ್ಮಕ್ಳಿಗೆ ಅಂಡಿ ಸುಲಿದ ಮೊಟ್ಟೆ ಸುಲಿ ಸುಲಿತಾ ಇದ್ದಾರೆ, ಅವ್ರಿಗೆ ಮೂವತ್ತು ಪೈಸೆ ಕೊಡ್ಬೇಕಂತ ಆದೇಶ ಮಾಡಿದ್ದಾರೆ, ಕರ್ಕೆ ಇನ್ನೂ ಕೊಟ್ಟಿಲ್ಲ. ಅದಕ್ಕೋಸ್ಕರವಾಗಿ ಐವತ್ತು ಪೈಸೆ ಕೊಡ್ಬೇಕಂತ ನಮ್ಮ ರಾಜ್ಯ ಸರ್ಕಾರ ಸಮಿತಿಯಿಂದ ಅವರಿಗೆ ನಾವು ಒತ್ತಾಯ ಮಾಡಿ ಖಂಡಿಸ್ತಾ ಇದ್ದಾರೆ. ದಯಮಾಡಿ ಐವತ್ತು ಐವತ್ತು ಪೈಸೆ ಅವ್ರಿಗೆ ಕೊಡಬೇಕು. ಇನ್ನೂ ಅದು ಬಿಡುಗಡೆ ಆಗಿಲ್ಲ. ಪ್ರತಿ ತಿಂಗಳ ಸ್ಯಾಲ್ರಿ ಅವರಿಗೆ ವೇತನ ಗೌರವಧನವನ್ನು ಪ್ರತಿ ತಿಂಗಳ ಐದನೇ ತಾರೀಕಿಗೆ ಕೊಡಬೇಕಾಗಿ ನಾವು ಮುಖ್ಯಮಂತ್ರಿ ಸಿದ್ದರಾಮಯ್ಯ ನಾವು ಕೇಳ್ಕೊತಾ ಇದ್ದೇವೆ. ಇನ್ನೊಂದು ಮೂರು ತಿಂಗಳು ಎರಡು ತಿಂಗಳು ಮಾಡಿದ್ರೆ ಅವ್ರ ಕಷ್ಟಗಳು ಭಾಳ ಇವೆ. ಹೆಣ್ಮಕ್ಳಿಗೆ ಕೊಡೋದೇ ಮೂರು ಸಾವಿರ ಆರುನೂರು ಅಥವಾ ಮೂ ಏಳ್ನೂರು, ಅವ್ರಿಗೆ ಭಾಳ ಕಷ್ಟ ಆಗ್ಲತ್ತದ, ಅವ್ರ ಜೀವನನೇ ಕಷ್ಟ ಅದ. ಯಾವಾಗ ಯಾವಾಗ ಬಡ ಜನರಿಗೆ ನೀವು ತುಳಿತಾ ಇದ್ದೆ ಅಂದ್ರೆ ಅದು ತಪ್ಪಾಯ್ತದೆ ಸಿದ್ದರಾಮಯ್ಯನವರೇ. ದಯಮಾಡಿ ಅವರಿಗೆ ಐದನೇ ತಾರೀಕು ಒಳಗಾಗಿ ವೇತ ಗೌರವಧನ ಕೊಡಬೇಕು. ಮತ್ತು ಮೊಟ್ಟೆ ಪ್ರೇಮಾಜಿ ಅವರು ಪ್ರತಿ ಪ್ರತಿದಿನ ಅಂಡೆ ಸುರಿತಾ ಇದ್ದಾರೆ, ಅವ್ರಿಗೂ ದುಡ್ಡು ಐವತ್ತು ಪೈಸೆ ಮಾಡಿ ಅವ್ರಿಗೆ ಒಂದು ಅಂಡಿಗೆ ಐವತ್ತು ಪೈಸೆ ಮಾಡಿಕೊಡ್ಬೇಕಾಗಿ ನಾನು ಅವರು ಅವ್ರ ಬಳಿ ರಿಕ್ವೆಸ್ಟ್ ಮಾಡಿ ಕೇಳ್ತಾ ಇದ್ದೇವೆ. ಅಂದ್ರೆ ಬ್ಯಾಸ್ಗಿ ಪಗಾರ ಕಂಪಲ್ಸರಿ. ಅವ್ರು ಏನು ಹೇಳ್ತಾ ಇದ್ದಾರೆ, ಕೇಂದ್ರ ಸರ್ಕಾರದವ್ರು ನಮಗೆ ಕೊಟ್ಟು ನಾವು ನಿಮಗೆ ಕೊಡ್ತೇವೆ, ಇಲ್ಲಾಂದ್ರೆ ನಮ್ಮ ಸರ್ಕಾರ ಸ- ಕರ್ನಾಟಕ ಸರ್ಕಾರ ನಮಗೆ ಕೆಲಸ ಮಾಡಕ್ಕೆ ಹಚ್ಚದ. ನಮ್ಮ ಹೆಣ್ಮಕ್ಳಿಗೆ ಕರ್ನಾಟಕ ಸರ್ಕಾರ ಕೆಲಸ ಮಾಡಕ್ಕೆ ಹಚ್ಚದ. ಕೇಂದ್ರ ಸರ್ಕಾರದವ್ರು ತಗೊಂಡು ನಮಗೇನು ಮಾಡಕ್ಕೆ? ಅವ್ರು ಸೆವೆಂಟಿ ಫೈವ್ ಪರ್ಸೆಂಟ್ ಕೊಟ್ಟಿಲ್ಲ, ಏಯ್ಟಿ ಪರ್ಸೆಂಟ್ ಕೊಟ್ಟಿಲ್ಲ. ನಮಗೆ ನೆವ ಹೇಳಕ್ ಹೋಗ್ಬೇಡ್ರಿ ಸಿದ್ದರಾಮಯ್ಯನವರೇ. ನಮಗೆ ಬ್ಯಾಸ್ಗಿ ಪಗಾರ ಕಂಪಲ್ಸರಿ ಮೂರು ಸಾವಿರ ಏಳ್ನೂರೇ ಇದೆ, ಮೂರು ಸಾವಿರ ಆರುನೂರೇ ಇದೆ. ಅವ್ರಿಗೆ ಕಂಪಲ್ಸರಿ ಅದು ವೇತನ ಬಿಡುಗಡೆ ಮಾಡಬೇಕು. ದಯಮಾಡಿ ನಿಮಗೆ ಇನ್ನೊಂದು ಸಲ ರಿಕ್ವೆಸ್ಟ್ ಮಾಡ್ತಾ ಇದ್ದೇವೆ. ಹೆಣ್ಮಕ್ಳು ಭಾಳ ತೊಂದರೆಯಲ್ಲಿದ್ದಾರೆ, ಕಷ್ಟಕರ ಜೀವನವಾಗ್ತಾ ಇದೆ. ದಯಮಾಡಿ ಮುಂದಿನ ದಿನಗಳಲ್ಲಿ ನಾವು ಉಗ್ರ ಹೋರಾಟ ಮಾಡಿ ನಿಮಗೆ ನಾವು ಖಂಡಿಸ್ತೇವೆ ಅಂತ ಹೇಳಿ ನನ್ನ ಮಾತು ಮುಗಿಸ್ತೇನೆ, ವಿರಾಮ ಕೊಡ್ತೇನೆ. ಕೆ ಶಾಂತಕುಮಾರ್, ದಕ್ಷಿಣ ಕ್ಷೇತ್ರ ತಾಲೂಕಾ ಅಧ್ಯಕ್ಷ, A U T C A U T C Lal Jhanda. Okay, thank you.